ಸರ್, ಇವಾಗ ರಾಜಕೀಯ ಅಂದ ತಕ್ಷಣ ಕುರ್ಚಿಗಾಕೆ ಬಡಿದಾಟಗಳು ಜಾಸ್ತಿ ಆಗುತ್ತೆ. ನೀವು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಮುಖ್ಯಮಂತ್ರಿ ಆದಾಗ ಇರುವಂತಹ ಆ ಒಂದು ಲೈಫ್ಗೂ ನಂತರದ ಲೈಫ್ಗೂ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಇದೊಂದು ತುಂಬಾ ಕ್ಯೂರಿಯಾಸಿಟಿ.
ನೋಡಿ, ಮುಖ್ಯಮಂತ್ರಿ ಇದು ನೀವು ಕೇಳಿದ ಒಳ್ಳೆ ಪ್ರಶ್ನೆ. ನಾನು ಯಾವುದೇ ಮಂತ್ರಿಯಾಗಿದ್ದೆ ನೇರ ಮುಖ್ಯಮಂತ್ರಿ. ನಾನು ವಿಧಾನಸಭೆ ವಿಧಾನ ಪರಿಷತ್ ಸದಸ್ಯ ಅಲ್ಲ, ಲೋಕಸಭಾ ಸದಸ್ಯನಾಗಿ ನಾನು ಮುಖ್ಯಮಂತ್ರಿ. ಅಂದರೆ ನನ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಕಾರಣ ನನ್ನ ಪಾರ್ಟಿಯ ವರಿಷ್ಠರು ಇಂಥ ಒಂದು ಗೊಂದಲದ ಸಮಯದಲ್ಲಿ ಸದಾನಂದ ಗೌಡರು ಆಗಬಹುದು, ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ಬೋದು ಅಂತ ಮಾಡಿದ್ರು.
ಎಸ್. ಹ್ಮ್ ಹ್ಮ್
ಒಂದು ವರ್ಷಗಳ ಕಾಲ ನಾನು ಮುಖ್ಯಮಂತ್ರಿಯಾಗಿದ್ದೆ. ಆ ಸಂದರ್ಭದಲ್ಲಿ ಮತ್ತೆ ನಮ್ಮ ಪಕ್ಷದ ಒಳಗಿನ ಸಣ್ಣ ಪುಟ್ಟ ಅಂತರಕ್ಕೆ ತಂದು ರಾಜೀನಾಮೆ ಕೊಡಬೇಕು ಅಂತ ಹೇಳಿದರು. ನಾನು ಇಲ್ಲಿಂದ ರಾಜೀನಾಮೆ ಪತ್ರ ಬರ್ಕೊಂಡು ನಿತಿನ್ ಗಡ್ಕರಿ ಕೊಟ್ಟು ನೆಕ್ಸ್ಟ್ ಡೇ, ಇದು ನನ್ನ ಸೊತ್ತಲ್ಲ, ಅವರು ಭಾರಿ ಬೇಜಾರು ಪಟ್ಕೊಂಡ್ರು. ಒಂದು ವರ್ಷದಲ್ಲಿ ಪಕ್ಷದ ಗೌರವವನ್ನು ಮೇಲೆ ತಂದಿರಿ, ಕರಪ್ಷನ್ ಇಲ್ಲದೆ ನೋಡಿಕೊಂಡಿದ್ದೀರಿ, ಏನೂ ಗೊತ್ತಿಲ್ಲದವರು ಕೂಡ ಗೊತ್ತಿದ್ದವರಿಗಿಂತ ಒಳ್ಳೆ ರೀತಿಯಲ್ಲಿ ನಡೆಸಿದ್ದೀರಿ ಅಂತ ಹೇಳೋಂಥದ್ದು ನಾನು ಹೇಳಿದೆ.
ಹ್ಮ್ ಹೌದು.
ಇದು ನನ್ನ ಪಾರ್ಟಿ ಉಳಿಬೇಕು. ನನಗೆ ಮರ ಯಾರು ಹತ್ತಿಸಿದ್ರು ಅಂತ ಹೇಳುವಂಥದ್ದನ್ನು ನಾನು ನೋಡ್ತೇನೆ ಹೊರತು ಮರದಿಂದ ಯಾರು ಇಳಿಸಿದ್ರು ಅಂತ ನಾನು ನೋಡಲ್ಲ. ನಾನು ಅಲ್ಲಿಗೆ ಹತ್ತಿದ ಕಾರಣ ಜನ ಎಲ್ಲ ನನ್ನನ್ನು ನೋಡಿದರು. ಆದ ಕಾರಣ ಹತ್ತಿಸಿದವರ ಬಗ್ಗೆ ನನ್ನ ಗೌರವ, ರಾಜೀನಾಮೆ ಕೊಟ್ಟು ಬಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೇಂದ್ರದಲ್ಲಿ ಇದಾಯಿತು, ಎಲ್ಲ ಮಂತ್ರಿಯಾಗಿ 7 ವರ್ಷ ಇದ್ದೆ. ಆಮೇಲೆ ಪ್ರಧಾನಮಂತ್ರಿಯವರು ಕರೆದ್ರು, 14 ಜನ ನಮ್ಮ ಮಂತ್ರಿಗಳನ್ನು ನೀವು ಪಾರ್ಟಿ ಕೆಲಸ ಮಾಡಬೇಕು, ನಿಮ್ಮನ್ನು ಬದಲಾವಣೆ ಮಾಡ್ತಾರೆ. ಸರಿ ಅಂತ ಹೇಳಿದೆ, ನಮ್ಮ ಸೊತ್ತಲ್ಲ ಅಂತೇಳಿ.
ಹ್ಮ್
ಸೊ ನಾನೊಬ್ಬ ಸಂತೃಪ್ತ ರಾಜಕಾರಣಿ.
Yes sir.
ಜೀವನದಲ್ಲಿ ಸಿಕ್ಕದ್ದೆಲ್ಲ ನನಗೆ ಸಿಕ್ಕಿದೆ.
<laughs>
ನನಗೆ ಸಿಕ್ಕಿದಷ್ಟು ಬೇರೆ ಯಾರಿಗೂ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಸಿಕ್ಕಿರಲಿಲ್ಲ. ಯಡಿಯೂರಪ್ಪರೊಬ್ಬರಿಗೆ ಸಿಕ್ಕಿರ್ಬೋದು, ಅವರು ಒಂದರಲ್ಲಿ ಮಾತ್ರ ಮೇಲೆ ಹೋಗಿದ್ದಾರೆ, ಯಾವುದರಲ್ಲಿ ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರ್.
ಹ್ಮ್ ಹ್ಮ್ ಓಕೆ.
ಅದನ್ನು ಬಿಟ್ಟರೆ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿರಲಿಲ್ಲ. ನಾನು ಸೆಂಟ್ರಲ್ ಮಿನಿಸ್ಟ್ರು 7 ವರ್ಷ ಆಗಿದ್ದೆ.
ಹ್ಮ್
ಸೊ ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಗಳನ್ನು ನೋಡಿಕೊಂಡು ನಾನೊಬ್ಬ ಸಂತೃಪ್ತ ರಾಜಕಾರಣಿ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನ ಪಾರ್ಟಿ ಇವತ್ತು ಮೋದಿ ಮತ್ತು ನನ್ನ ಪಾರ್ಟಿ ಇದೆರಡು ಇವತ್ತಿನ ಅವಶ್ಯಕತೆ.
ಹ್ಮ್ ಹ್ಮ್
ಆದ ಕಾರಣ ಅಧಿಕಾರ ಇದ್ದೇ ಕೆಲಸ ಮಾಡಬೇಕು ಅಂತಿಲ್ಲ. ನಿನ್ನೆ ನಾನು ವಿಜಯಪುರಕ್ಕೆ ಹೋಗಿದ್ದೆ, ಇವತ್ತು ಪತ್ರಿಕೆಯಲ್ಲಿ ನೋಡಿರ್ಬೋದು.
ಹ್ಮ್
ವಿಜಯಪುರದಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ನನಗೆ ಕೇಳಿದರು. ನಾನು ಕಾರ್ಯಕರ್ತರಲ್ಲಿ ಹೇಳಿದೆ, ನಿಜ ನೀವು ಹೇಳಿದ್ದು ಒಂದಿದೆ, ಎಲ್ಲ ಕಾರ್ಯಕರ್ತರನ್ನು ಒಟ್ಟಿಗೆ ಸೇರಿಸಿ ವಿಶ್ವಾಸ ನೋಡುವಂಥ ನಾಯಕರ ಕೊರತೆ ಇದೆ. ಈಗ ನಾಯಕತ್ವಕ್ಕೇ ಹೆಚ್ಚು ಪೈಪೋಟಿ ಹೊರತು ಕಾರ್ಯಕರ್ತರನ್ನು ಒಗ್ಗೂಡಿಸುವಂಥದ್ರಲ್ಲಿ ಪೈಪೋಟಿ ಇಲ್ಲ ಅಂತ ಹೇಳುವಂಥದ್ದನ್ನು ಹೇಳಿದೆ. ಅದೇ ಹೆಡ್ಲೈನ್ಸ್ ಹಾಗೆ ಇವತ್ತು ಬಂದಿದೆ.
<laughs>
ಇದನ್ನು ನಾನು ಎಲ್ಲ ಕಡೆ ಹೋಗ್ತೇನೆ, ಮಾಡ್ತೇನೆ. ದೇವರ ದಯೆಯಿಂದ ನಾನೊಬ್ಬ ಸಂತೃಪ್ತ ರಾಜಕಾರಣಿ.
ಎಸ್ ಸರ್, ಇರೋದ್ರಲ್ಲೇನೆ ಖುಷಿಯಾಗಿದ್ದೀರಾ, ಅದಕ್ಕೆ ಯಾವಾಗ್ಲೂ ಸದಾ ಆನಂದವಾಗಿರ್ತೀರಾ, ಸದಾನಂದ.
<laughs> ಹಾಗೇನಿಲ್ಲ, ನಮ್ಮ ತಂದೆ ತಾಯಿಯವರು ಹೆಸರಿಟ್ಟಿದ್ದಾರೆ.
<laughs> ಓಕೆ. ಹ್ಮ್
ನನ್ನ ಕಾಲಘಟ್ಟದಲ್ಲಿ ಆ ಒಂದು ಹೆಸರಿಗೆ ತಕ್ಕಂತೆ ನಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದ್ದೀನಿ.
ಎಸ್.
ನನ್ನದು ಏನೇ ಹೆಚ್ಚು ಕಡಿಮೆ ಇದ್ರೂ ಕೂಡ ನನಗೆ ಪಾರ್ಟಿ, ಪಕ್ಷ, ಜವಾಬ್ದಾರಿ, ಇದನ್ನು ಮೂರನ್ನು ಬಿಟ್ಟು ನಾನೇನು ಮಾಡಿಲ್ಲ.
ಹ್ಮ್ ಹ್ಮ್
ಇವತ್ತು ಕೂಡ ನನಗೇನು ಅಧಿಕಾರ ಇಲ್ಲ.
ಹ್ಮ್
ಬೆಳಿಗ್ಗೆ 7:30 ಗಂಟೆ ಕಚೇರಿ ಓಪನ್ ಮಾಡ್ತೀನಿ, ಸಾಯಂಕಾಲ 8 ಗಂಟೆವರೆಗೆ ಇರ್ತೀನಿ.
ಹ್ಮ್
ಯಾರೇ ಬಂದರೂ ಯಾರೇ ಇದ್ದರೂ ಕೂಡ ಅವರ ಕೆಲಸ ಮಾಡ್ತೀನಿ ನನ್ನ ಕೈಲಾದಷ್ಟು, ನನ್ನ ಜವಾಬ್ದಾರಿ.
ಹ್ಮ್ ಹ್ಮ್ ಓಕೆ. ಎಸ್, ನನ್ನ ಕಡೆಯಿಂದ ಕೊನೆಯ ಪ್ರಶ್ನೆ ಸರ್, ರಾಜಕೀಯಕ್ಕೆ ಬರುವಂತಹ ಯುವಕರಿಗೆ ಒಂದು ಸಂದೇಶ ಕೊಡಿ ಸರ್, ಏನ್ ಹೇಳ್ತೀರಾ?
ಸರ್, 2 ಪ್ರಶ್ನೆಗಳಿರಬೇಕು.
ಹ್ಮ್
ರಾಜಕೀಯಕ್ಕೆ ಬರಲಿಕ್ಕೆ ಮೊದಲು
ಹ್ಮ್
ಸಮಾಜದ ಹಿತದೃಷ್ಟಿಯಿಂದ ಮತ್ತು ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡುವಂಥ ಆ ವಿಚಾರಗಳ ಬಗ್ಗೆ ಸ್ವಲ್ಪ ಅವರು ನೋಡಬೇಕು. ಎಲ್ಲ ಪಾರ್ಟಿಗಳ ನಿಮ್ಮ ಪಾಲಿಸಿಗಳು ಮತ್ತೊಂದೆಲ್ಲವೂ ಚೆನ್ನಾಗಿದೆ. ಯಾವ ಕಮ್ಯುನಿಸ್ಟ್ನದ್ದು ಯಾವ ಪಾರ್ಟಿದು ಪಾಲಿಸಿ ಚೆನ್ನಾಗಿ ಇಲ್ಲ ಅಂತ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ನಾಯಕರು ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ರೀತಿ ಇದರ ಮೇಲೆ ಡಿಪೆಂಡ್ ಆಗಿದೆ.
ಹ್ಮ್. ಓಕೆ.
ಇವತ್ತು ಒಂದು ಕಾಲಘಟ್ಟದಲ್ಲಿ ಇಂದಿರಾ ಗಾಂಧಿಯವರು ಯಾವ ರೀತಿ ಇದ್ರು, ಇಂದಿರಾ ಗಾಂಧಿ ಆ ಬಾಂಗ್ಲಾ ವಿಮೋಚನೆಯ ಸಂದರ್ಭದಲ್ಲಿ ವಾಜಪೇಯಿಯವರು ಇಂದಿರಾ ಗಾಂಧಿ ಅಂತ ಹೇಳಿದರೆ ದುರ್ಗಾ ಮಾತೆ ಭಾರತ ದೇಶದ್ದು ಅಂತ ಹೇಳುವಂಥದ್ದನ್ನು ಹೇಳಿದರು.
ಹ್ಮ್.
ಆದರೆ ಅದನ್ನ ನಂತರ ಅವರು ನಡ್ಕೊಂಡಂಥ ರೀತಿ, ಜನಗಳ ಮಧ್ಯೆ ವಿಷಬೀಜ ಬಿತ್ತುವಂಥದ್ದು, ದೇಶದ ಹಿತಾಸಕ್ತಿ ಬಂದಾಗ ಅದನ್ನು ಬಿಟ್ಟು ನನ್ನ ಸ್ವಾರ್ಥದ ಕುರ್ಚಿಯ ಹಿತಾಸಕ್ತಿ ನೋಡುವಂಥದ್ದು, ಇದನ್ನೆಲ್ಲ ಬಿಟ್ಟು ನಮ್ಮ ಯುವಕರು ಇವತ್ತು ಕೆಲಸ ಮಾಡಬೇಕು. ಜಗತ್ತಿನಲ್ಲಿ ನಾವು ನಂಬರ್ 1 ರಾಷ್ಟ್ರ ಆಗುವಂಥ ದಿನಗಳು ಬರ್ತವೆ. ಇನ್ನೊಂದು 10-20 ವರ್ಷದಲ್ಲಿ ಭಾರತ ಜಗತ್ತಿಗೆ ಎಲ್ಲ ಮ್ಯಾನ್ ಪವರ್ ಕೊಡುವಂಥದ್ದು, ಎಲ್ಲ ನಿಮ್ಮ ಲೇಟೆಸ್ಟ್ ಟೆಕ್ನಾಲಜಿಯನ್ನು ಕೊಡುವಂಥ ಒಂದು ಕಂಟ್ರಿಯಾಗಿ ಬೆಳೀತದೆ. ಆಗ ನಾವೆಲ್ಲ ಯಶಸ್ವಿ ಆಗ್ತೇವೆ.
ಹ್ಮ್.
ಆದ ಕಾರಣ ಒಳ್ಳೆ ಕೆಲಸ ಮಾಡುವಂಥ ಆ ವಿಚಾರಗಳನ್ನು ತಿಳ್ಕೊಂಡು ಯುವಕರು ಮುಂದೆ ಹೋಗಬೇಕು. ಒಟ್ಟು ನನಗೆ ನಾಳೆ ಅಲ್ಲಿಂದ ಟಿಕೆಟ್ ಸಿಕ್ತು, ಈ ಪಾರ್ಟಿಯಲ್ಲಿ ಟಿಕೆಟ್ ಸಿಕ್ತು, ಇಲ್ಲಿ ಸಿಕ್ಕಿದ್ರೆ ಅಲ್ಲಿ ಸಿಕ್ಕಿದಲ್ಲಿಗೆ ಹೋಗ್ತಾನೆ, ಇಂಥದ್ದು ಹೋಗಬಾರ್ದು. ನೇರ ದೃಷ್ಟಿಕೋನ ಇರಬೇಕು, ನೇರ ವ್ಯವಸ್ಥೆಗಳು ಇರಬೇಕು.